ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಇದು backward classes welfare ಆಫೀಸರ್ಗೆ ಒಂದು ಒಳ್ಳೆ ಉತ್ತಮ ಪುಸ್ತಕ ಅಂತಲೇ ಹೇಳ್ಬೋದು. ಸೊ ಇದುವರೆಗೂ ಕೂಡ ಈ ಮೆಟೀರಿಯಲು ಎಲ್ಲೂ ಸಿಗ್ತಿತ್ತಿ ಸಿಗ್ತಿರಲಿಲ್ಲ, ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಬಟ್ ಈ ಪುಸ್ತಕ ಮಾತ್ರ ತುಂಬ ಚೆನ್ನಾಗಿದೆ. ಇದರಲ್ಲಿ ಸಿಲೆಬಸ್ಸು ಇದೆ ಮತ್ತು ಪ್ರಶ್ನೆಗಳು ಇದ್ದಾವೆ. ಅಲ್ಲಿ ನೋಡಿ ಕೊಟ್ಟಿದ್ದಾರೆ ಏನಂತಪ್ಪ ಅಂದರೆ, ಅಧ್ಯಾಯನವಾರು ಮಾಹಿತಿ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒ ಬಿ ಸಿ ಇಲಾಖೆಗೆ ಸಂಬಂಧಪಟ್ಟ ಯೋಜನೆಗಳ ಮೇಲಿನ ಪ್ರಶ್ನೋತ್ತರಗಳು, ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಮತ್ತು ರಾಜ್ಯ ಬಜೆಟ್ ಮೇಲಿನ ಪ್ರಶ್ನೋತ್ತರಗಳು, ಇನ್ನು ಹಿಂದುಳಿದ ವರ್ಗಗಳ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಚಲಿತ ವಿದ್ಯಮಾನಗಳು. ಸೊ ಇದಿಷ್ಟನ್ನು ಕೂಡ ಇದೇ ಪುಸ್ತಕದಲ್ಲಿ ಇದೆ. ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಅದೇ ರೀತಿ ಎಲ್ಲ ರೀತಿಯ, ಇದೊಂದೇ ಅಲ್ಲ, ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಓಕೆನಾ? ಕೆಲವೊಂದು ಪುಸ್ತಕಗಳಿಗೆ ಕೆಲವೊಂದು ಪುಸ್ತಕಗಳಿಗೆ ಮಾತ್ರ ಡಿಸ್ಕೌಂಟ್ ಇರುತ್ತೆ, ಇನ್ನು ಎಲ್ಲ ಪುಸ್ತಕಗಳಿಗೂ ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. ಅಂದರೆ ಕೆಲ ಯಾವ ಪುಸ್ತಕಕ್ಕೆ ನಾವು ಮೆನ್ಷನ್ ಮಾಡ್ತೀವೋ ಅದರ ಮೇಲೆ ಮಾತ್ರ ಡಿಸ್ಕೌಂಟ್ ಇರುತ್ತೆ. ಈ ಪುಸ್ತಕದ ಬೆಲೆ ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಓಕೆ, ಯಾವುದೇ ರೀತಿಯ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಈ ಪುಸ್ತಕ ಬೇಕು ಅಂದರೆ ಆದಷ್ಟು ಬೇಗ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. Thanks for watching. Bye.